ಕಳೆದೆರಡು ವರ್ಷಗಳಿಂದ ನಿರಂತರವಾಗಿ ಗಾಜಾ ಮತ್ತು ಇಸ್ರೇಲ್ ನಡುವೆ, ಪ್ಯಾಲೆಸ್ತೀನ್ ಮತ್ತು ಇಸ್ರೇಲ್ ನಡುವೆ ಭೀಕರ ಯುದ್ಧಗಳಾಗಿದೆ. ಅನೇಕ ಮಂದಿ ಸಾವನ್ನಪ್ಪಿದ್ದಾರೆ. ಇಸ್ರೇಲ್ ಅಂತೂ ಸಂಪೂರ್ಣವಾಗಿ ಮಾನವೀಯತೆಯನ್ನೇ ಮರೆತು ಪ್ಯಾಲೆಸ್ತೀನ್ ಮೇಲೆ ಮುಗಿಬಿದ್ದಿದೆ. ಮಕ್ಕಳು, ಮಹಿಳೆಯರು ಅನ್ನದೆ, ಸಾಮಾನ್ಯ ನಾಗರಿಕರು ಅನ್ನದೆ ನಿರಂತರವಾಗಿ ದಾಳಿಯನ್ನ ನಡೆಸಿ ಇಡೀ ನಗರವನ್ನ ಸಂಪೂರ್ಣ ನಾಶ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಪ್ರತಿಜ್ಞೆಯನ್ನ ತೊಟ್ಟು ಅದು ವಿನಾಶಕಾರಿ ಒಂದು ಕಡೆಗೆ ಪಯಣವನ್ನ ತೊಟ್ಟಿದೆ. ಹಾಗಾಗಿನೇ ವಿಶ್ವದ ಅನೇಕ ರಾಷ್ಟ್ರಗಳು ಪ್ಯಾಲೆಸ್ತೀನ್ ಪರವಾಗಿ ಮತ್ತು ಇಸ್ರೇಲ್ ಪರವಾಗಿ ಈಗ ಅಂದ್ರೆ ಬಹಿರಂಗವಾಗಿ ನಿಲ್ಲುವಂತಹ ಸ್ಥಿತಿ ಬಂದಿದೆ. ಹಲವು ದೇಶಗಳು, ಕೆಲವಾರು ದೇಶಗಳು ಪ್ಯಾಲೆಸ್ತೀನ್ಗೆ ಸ್ವತಂತ್ರ ದೇಶದ ಸ್ಥಾನಮಾನವನ್ನು ಕೊಟ್ಟಿವೆ. ಇದು ಇಸ್ರೇಲ್ಗೆ ಕೋಪವನ್ನ ತರಿಸಿದೆ. ಇಸ್ರೇಲ್ ಇದರ ವಿರುದ್ಧ ಕಿಡಿಕಾರ್ತಿದೆ. ಈ ನಡುವೆ ಕಳೆದ ವಾರ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ನಡೀತು. ಬಹುತೇಕ ಜಗತ್ತಿನ ಎಲ್ಲ ರಾಷ್ಟ್ರಗಳು ಈ ಸಭೆಯಲ್ಲಿ ಭಾಗಿಯಾಗಿದ್ವು. ಈ ಸಭೆಯಲ್ಲಿ ಬಹಿರಂಗವಾಗಿಯೇ ಅನೇಕ ರಾಷ್ಟ್ರಗಳು ಇಸ್ರೇಲ್ ವಿರುದ್ಧವಾಗಿ ನಿಂತವು ಮತ್ತು ಅನೇಕ ಕ್ರೀಡಾಕೂಟದಲ್ಲೂ ಬೇರೆ ಬೇರೆ ಕಾರ್ಯಕ್ರಮಗಳು, ಅದು ಕಲೆ, ಸಾಹಿತ್ಯ ಅಥವಾ ಕ್ರೀಡೆ ಅಂತ ಬಂದಾಗ ಇಸ್ರೇಲ್ ಆಡಿದ್ರೆ ನಾವು ಆಡೋದಿಲ್ಲ, ಇಸ್ರೇಲ್ ಬಂದ್ರೆ ನಾವು ಬರೋದಿಲ್ಲ ಅಂತ ಚಲನಚಿತ್ರೋತ್ಸವಗಳಲ್ಲಿ, ಕ್ರೀಡಾ ವೇದಿಕೆಗಳಲ್ಲಿ ಅಥವಾ ಯು ಎಸ್ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಕಡೆಯಲ್ಲಿ ಇಸ್ರೇಲ್ನ ನಿಲುವಿಗೆ ಮತ್ತು ಅದರ ನಿರ್ಧಾರ ಮತ್ತು ಅದರ ಕ್ರಿಯೆಗೆ ಬಹಳ ದೊಡ್ಡ ವ್ಯಾಪಕ ಖಂಡನೆ ವ್ಯಕ್ತ ಆಗ್ತಾ ಇದೆ. ಪ್ಯಾಲೆಸ್ಟೈನ್ ಪರವಾದ ನಿಲುವುಗಳು ವ್ಯಕ್ತ ಆಗ್ತಿದೆ. ವಿಶ್ವಸಂಸ್ಥೆ ಕೂಡ ಅಧಿಕೃತವಾಗಿ ಇದರ ಬಗ್ಗೆ ಹೇಳಿದೆ. ಇದೆಲ್ಲದರಿಂದ ಒಂದು ಅಂತಾರಾಷ್ಟ್ರೀಯ ಒತ್ತಡವಂತೂ ಇಸ್ರೇಲ್ ಮೇಲೆ ಬಂದಿದೆ. ಹಾಗಾಗಿ ಇಸ್ರೇಲ್ ಜೊತೆಗೆ ಇದರೆಲ್ಲದರ ಹಿಂದೆ ನಿಂತಿರುವಂತ ಡೊನಾಲ್ಡ್ ಟ್ರಂಪ್ ಅವರು ಒಂದು ಮಧ್ಯಸ್ಥಿಕೆಯನ್ನು ವಹಿಸಿ ದೊಡ್ಡ ಮನುಷ್ಯ ಆಗೋದಕ್ಕೆ ಇಲ್ಲೂ ಹೊರಟಿದ್ದಾರೆ. ಇಪ್ಪತ್ತೊಂದು ಅಂಶಗಳ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಕಳೆದ ವಾರ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಆಗೋ ಹೊತ್ತಿಗೆನೆ ಅವರು ಅರಬ್ ಮತ್ತು ಮುಸ್ಲಿಂ ರಾಷ್ಟ್ರಗಳ ನಾಯಕರೊಂದಿಗೆ ಒಂದು ರಹಸ್ಯ ಸಭೆಯನ್ನ ಮಾಡಿದ್ರು. ಆ ರಹಸ್ಯ ಸಭೆ ಆದ ನಂತರದಲ್ಲಿ ಮಾಹಿತಿ ಸಿಕ್ಕಿದೆ ಏನಂದ್ರೆ ಇಪ್ಪತ್ ಇಪ್ಪತ್ತೊಂದು ಅಂಶಗಳ ಒಂದು ಕಾರ್ಯಕ್ರಮವನ್ನ ರೂಪಿಸ್ತಿದ್ದಾರೆ. ಆ ಕಾರ್ಯಕ್ರಮದ ಅನ್ವಯ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ನಡುವಿನ ಯುದ್ಧವನ್ನ ನಿಲ್ಲಿಸುವಂತ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಈ ಕುರಿತಂತೆ ಇಸ್ರೇಲ್ನ ಮುಖ್ಯಸ್ಥ ನೆತಾನ್ಯಾಹು ಜೊತೆಯಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಮಾತುಕತೆಯನ್ನ ಮಾಡಿದ್ರು. ಆ ನಂತರದಲ್ಲಿ ಇಬ್ಬರೂ ನಾಯಕರು ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸಿ ಟ್ರಂಪ್ ಅವರು ಮುಂದಿಟ್ಟಂತ ಪ್ರಸ್ತಾಪ ಮತ್ತು ಈ ಆ ಒಂದು ಯೋಜನೆಗೆ ಈ ಯೋಜನೆಗೆ ನೆತಾನ್ಯಾಹು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಗಮನಿಸ್ಬೇಕೇನು ಅಂತಂದ್ರೆ ಇದನ್ನ ಯಾಕೆ ಹಮಾಸ್ ಒಪ್ಕೊಳ್ಳುತ್ತೆ? ಯಾಕೆಂದ್ರೆ ಹಮಾಸ್ ಅನ್ನ ನಾಶ ಮಾಡುವುದೇ ಇಸ್ರೇಲ್ ಮತ್ತು ಅಮೆರಿಕ ಗುರಿ ಆಗಿರೋದ್ರಿಂದ ಮತ್ತು ಅದಕ್ಕೆ ಪೂರಕವಾಗಿನೇ ಈ ಅಂಶಗಳನ್ನ ರೂಪಿಸಿರೋದ್ರಿಂದ ಹಮಾಸ್ ಇದಕ್ಕೆ ಒಪ್ಕೊಳ್ಳುತ್ತಾ ಇಲ್ವಾ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಭಾರತ ಕೂಡ ಈ ಬಗ್ಗೆ, ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಬಗ್ಗೆ ಟ್ವೀಟ್ ಅನ್ನ ಮಾಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರ ಮತ್ತು ನೆತಾನ್ಯಾಹು ಅವರ ಈ ನಿಲುವನ್ನ ಅವರು ಸ್ವಾಗತ ಮಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಅಂತಿಮವಾಗಿ ನೆಲೆಸುವಂತ ಸೂಚನೆಗಳು ಕಾಣಿಸ್ತಿದೆ ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ಅದ್ರ ಅಷ್ಟು ಈಸಿನ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ನಡುವೆ ಕತಾರ್ ಮೇಲೂ ಕೂಡ ನೆತಾನ್ಯಾಹು ಅವರು ದಾಳಿಯನ್ನ ಮಾಡಿದ್ರು, ನಾವು ಹಿಂದೆ ಗಮನಿಸಿದ್ವಿ. ಅದಕ್ಕೆ ಅವರು ಕ್ಷಮೆಯನ್ನು ಕೂಡ ಈಗ ಕೋರಿದ್ದಾರೆ. ನಾವು ಆತರ ಮಾಡಬಾರ್ದಾಗಿತ್ತು, ಅದಕ್ಕೆ ಕ್ಷಮಿಸಿ ಅನ್ನೋ ಒಂದು ಕ್ಷಮೆಯನ್ನು ಅವರು ಕೋರಿದ್ದಾರೆ. ಪ್ರಮುಖವಾಗಿ ಮುಸ್ಲಿಂ ಮತ್ತು ಅರಬ್ ರಾಷ್ಟ್ರಗಳ ಜೊತೆಯಲ್ಲಿ ಟ್ರಂಪ್ ಮೊದಲ ಮಾತುಕತೆ ನಡೆಸಿದ್ರು. ಆ ನಂತರದಲ್ಲಿ ನೆತಾನ್ಯಾಹು ಜೊತೆ ಮಾತುಕತೆ, ಆ ನಂತರದಲ್ಲಿ ಜಂಟಿ ಸುದ್ದಿಗೋಷ್ಠಿ. ಅವರ ಯೋಜನೆ ಏನಿದೆ, ಈ ಇಪ್ಪತ್ತು ಇಪ್ಪತ್ತೊಂದು ಅಂಶಗಳ ಯೋಜನೆ ಏನಿದೆ ಅಂತ ಅಂದ್ರೆ, ಅಮೆರಿಕ ಶಾಂತಿ ಪಾಲನಾ ಪಡೆ ಅಂತ ಒಂದು ಪಡೆಯನ್ನ ಪ್ಯಾಲೆಸ್ತೇನ್ ನಲ್ಲಿ ನಿಯೋಜನೆ ಮಾಡ್ಲಾಗತ್ತಂತೆ. ಅರಬ್ ಮತ್ತು ಮುಸ್ಲಿಂ ಮೂಲಗಳ ಒಂದು ಪಡೆ ಇದು. ಆದ್ರೆ ಅದಕ್ಕೆ ಹೆಸರೇನು ಅಂತ ಅಂದ್ರೆ ಅಮೆರಿಕ ಶಾಂತಿ ಪಾಲನಾ ಪಡೆ. ಅರಬ್ ಮತ್ತು ಮುಸ್ಲಿಂ ಮೂಲಗಳ ಪಡೆಯನ್ನ ಪ್ಯಾಲೆಸ್ತೇನ್ ನಲ್ಲಿ ಅಮೆರಿಕ ಹೆಸರಲ್ಲಿ ನಿಯೋಜನೆ ಮಾಡೋದು ಅವರ ಒಂದು ಅಂಶ. ಅವರನ್ನ ಶಾಂತಿ ಪಾಲನಾ ಪಡೆಯನ್ನ ಅಲ್ಲಿ ನಿಯೋಜನೆ ಮಾಡಿ ಅದು ಸಂಪೂರ್ಣ ನೇತೃತ್ವವನ್ನ ವಹಿಸ್ಕೊಳ್ಳುತ್ತಂತೆ. ಪ್ಯಾಲೆಸ್ತೇನ್ ನಲ್ಲಿ ಎಲ್ಲ ನೇತೃತ್ವವನ್ನ ವಹಿಸ್ಕೊಂಡು ಗಾಜಾದಲ್ಲಿ ಪೊಲೀಸ್ ಪಡೆಗೆ ತರಬೇತಿಯನ್ನ, ಅಲ್ಲಿರುವಂತ ಪೊಲೀಸ್ ಪಡೆಗೆ ಈ ಶಾಂತಿ ಪಾಲನಾ ಪಡೆಯವರು ತರಬೇತಿಯನ್ನ ಕೊಡ್ತಾರಂತೆ. ಅನಂತರ ಗಾಜಾ ಸರ್ಕಾರವನ್ನ ಅಥವಾ ಗಾಜಾ ಭದ್ರತೆಯನ್ನ ಅವರೇ ನೋಡ್ಕೊಳ್ತಾರಂತೆ. ಪ್ಯಾಲೆಸ್ತೇನ್ಗೆ ಯಾವುದೇ ರೀತಿಯ ಅಧಿಕಾರ ಇರೋದಿಲ್ಲ, ಎಲ್ಲವೂ ಕೂಡ ಈ ಶಾಂತಿ ಪಾಲನಾ ಪಡೆನೇ ನೋಡ್ಕೊಳತ್ತೆ. ಪ್ಯಾಲೆಸ್ತೇನ್ ಆಡಳಿತಕ್ಕೆ ಸದ್ಯಕ್ಕೆ ಯಾವುದೇ ರೀತಿಯ ಅಧಿಕಾರ ಅಲ್ಲಿ ಇರೋದಿಲ್ಲ, ಪಾತ್ರವೂ ಇರೋದಿಲ್ಲ. ಮಧ್ಯಂತರ ಆಡಳಿತ ಮಂಡಳಿಯನ್ನ ರಚಿಸಲಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಈ ಇಪ್ಪತ್ತು ಅಂಶಗಳ ಕಾರ್ಯಕ್ರಮದ ಅಡಿಯಲ್ಲಿ. ಅಂತಾರಾಷ್ಟ್ರೀಯ ಗಾಜಾ ಪರಿವರ್ತನಾ ಪ್ರಾಧಿಕಾರ ಅಂತ ಒಂದು ಮಧ್ಯಂತರ ಆಡಳಿತ ವ್ಯವಸ್ಥೆಯನ್ನ ಅದಕ್ಕೆ ಮಾಡ್ಲಾಗತ್ತಂತೆ. ಆದ್ರೆ ಯಾವಾಗ ಈ ಶಾಂತಿ ಪಾಲನಾ ಪಡೆ ಹೋಗಿ ಮಾಡೋದಾ ಅಥವಾ ನಂತರ ಎಷ್ಟು ಸಮಯದ ನಂತರ ಇದರ ಬಗ್ಗೆ ಏನು ಕೂಡ ಮಾಹಿತಿ ಇಲ್ಲ. ಜೊತೆಗೆ ಪ್ಯಾಲೆಸ್ತೀನ್ನ ತಂತ್ರಜ್ಞರನ್ನ ಒಳಗೊಂಡಂತ ಒಂದು ಪರಿವರ್ತನಾ ಪ್ರಾಧಿಕಾರ ರಚನೆ ಮಾಡ್ತಾರಂತೆ. ಅದರ ಮುಖ್ಯಸ್ಥರಾಗಿ ಯುಕೆಯ ಮಾಜಿ ಪ್ರಧಾನಿ ಟೋನಿ ಬ್ಲೇರ್ ಅಥವಾ ಅವರಂತವ್ರು ಯಾರಾದ್ರೂ ಅಂತವರನ್ನ ನೇಮಕ ಮಾಡ್ತಾರೆ ಅಂತ ಹೇಳಲಾಗತ್ತೆ. ಇಡೀ ಗಾಜಾ ಪ್ರದೇಶದ ಮೇಲೆ ಅಧಿಕಾರವನ್ನ ಇದೇ ಇಡತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಹಮಾಸ್ ಒಪ್ಕೊಳ್ಳತ್ತ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಹಮಾಸ್ ಒಪ್ಕೊಳ್ದೆ ಈ ಶಾಂತಿ ಪಾಲನಾ ಪಡೆ ಅಲ್ಲಿ ಹೋಗೋದಕ್ಕೆ ಆಗೋದಿಲ್ಲ. ಅಂದ್ರೆ ಈಗ ಇಸ್ರೇಲ್ ಯಾವುದನ್ನ ಯಾವ ಪ್ರದೇಶವನ್ನ ಆಕ್ರಮಿಸಿಕೊಂಡಿದೆ ಅಲ್ಲಿ ಇವರ ಶಾಂತಿ ಪಾಲನಾ ಪಡೆ ಹೋಗಿ ಕೆಲಸ ಮಾಡ್ಬೋದು. ಅದಕ್ಕೆ ಹಮಾಸು ಕೂಡ ಏನು ಮಾಡೋಕ್ ಸಾಧ್ಯ ಆಗದೆ ಇರ್ಬೋದು, ಯಾಕೆಂದ್ರೆ ಅವರ ಸಂಖ್ಯೆ ಮತ್ತು ಯುದ್ಧೋಪಕರಣಗಳು ಎಲ್ಲದರಲ್ಲೂ ಬಹಳ ಕಡಿಮೆ ಸಂಖ್ಯೆಯಲ್ಲಿರೋದ್ರಿಂದ. ಆದ್ರೆ ಅವರ ನಿಯಂತ್ರಣದಲ್ಲಿರುವ, ಹಮಾಸ್ ನಿಯಂತ್ರಣದಲ್ಲಿರುವ ಪ್ಯಾಲೆಸ್ತೇನ್ನ ಭೂಪ್ರದೇಶ ಏನಿದೆ ಆ ಪ್ರದೇಶಕ್ಕೆ ಇವರ ಅಮೆರಿಕ ಶಾಂತಿ ಪಾಲನಾ ಪಡೆ ಹೋಗಿ ಕೆಲಸ ಮಾಡೋದು ಕಷ್ಟಕರವಾಗತ್ತೆ. ಆದಾಗ್ಯೂ ಕೂಡ ಒಂದು ಅಂತಾರಾಷ್ಟ್ರೀಯ ಒತ್ತಡ ಇಸ್ರೇಲ್ ಮತ್ತು ಅಮೆರಿಕವನ್ನ ಈ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಇನ್ನೂ ಕೂಡ ಏನಾದ್ರೂ ಒತ್ತಡ ಮುಂದುವರೆದಿದ್ದೇ ಆದ್ರೆ, ಅಂದ್ರೆ ಫುಟ್ಬಾಲ್ ಅಂತ ಫಿಫಾ ವರ್ಲ್ಡ್ ಕಪ್ ತರದ ಆ ಕ್ರೀಡೆಯಲ್ಲೂ ಕೂಡ ಇಸ್ರೇಲ್ ಅನ್ನ ಬಹಿಷ್ಕರಿಸಬೇಕು ಅನ್ನೋ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಬೇರೆ ಬೇರೆ ಅರ್ಜೆಂಟೀನಾ ತರದ ದೇಶಗಳು, ಅಂದ್ರೆ ಯಾರು ಫುಟ್ಬಾಲ್ ನಲ್ಲಿ ವರ್ಲ್ಡ್ ಚಾಂಪಿಯನ್ ಆಗಿದ್ದಾರೆ ಅಥವಾ ಇಲ್ಲಿ ತನಕ ಬಹಳ ದೊಡ್ಡ ಹೆಸರು ಮಾಡಿದ್ದಾರೆ ಅಂತವ್ರೆ ಇಸ್ರೇಲ್ ಭಾಗವಹಿಸಿದ್ರೆ ನಾವು ಭಾಗವಹಿಸೋದಿಲ್ಲ ಅಂತ. ಮತ್ತು ಅನೇಕ ಅಂತಾರಾಷ್ಟ್ರೀಯ ಸಿನಿಮಾ ಪ್ರದರ್ಶನಗಳಲ್ಲೂ ಕೂಡ ಇದೇ ರೀತಿಯ ಒಂದು ಹೇಳಿಕೆಗಳು ಕೇಳಿ ಬರ್ತಿದೆ. ಇದೆಲ್ಲದ್ರಿಂದ ಬಹಳ ದೊಡ್ಡದಾದಂತ ಒತ್ತಡಕ್ಕೆ ಇಸ್ರೇಲ್ ಮತ್ತು ಅಮೆರಿಕ ಸಿಲುಕಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದೆಲ್ಲವನ್ನ ಈಗ ಸ್ವಲ್ಪ ಮಟ್ಟಿಗೆ ಸರಿ ಮಾಡ್ಕೊಳ್ಬೇಕು ಅಂತ ಆದ್ರೆ ಏನಾದ್ರೂ ಒಂದು ಬದಲಾವಣೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಈ ಒಂದು ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ. ಆದ್ರೆ ಇದನ್ನ ಏನಾದ್ರೂ ಅಂಗೀಕರಿಸತ್ತಾ ಹಮಾಸ್ ಅಥವಾ ಇಲ್ವಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಆದ್ರೆ ಟ್ರಂಪ್ ಅವರವರ ಎಂದಿನ ಶೈಲಿಯಲ್ಲಿ ಒಂದು ಎಚ್ಚರಿಕೆಯನ್ನು ಹಮಾಸ್ಗೆ ಕೊಟ್ಟಿದ್ದಾರೆ. ಕದನ ವಿರಾಮ ಯೋಜನೆಯನ್ನ ನಾಲ್ಕು ದಿನಗಳಲ್ಲಿ ಒಪ್ಕೊಳ್ಳೇಬೇಕು, ನೀವು ಒಪ್ಕೊಳ್ದೇ ಇದ್ರೆ ಅದರ ಒಂದು ಕರಾಳವಾದಂತ ಮುಖವನ್ನ ನೋಡೋದಕ್ಕೆ ನೀವು ಸಿದ್ಧವಾಗಿರ್ಬೇಕು ಮತ್ತು ದುಃಖಕರ ಅಂತ್ಯ ಆಗತ್ತೆ ಅಂತ, ಅಂದ್ರೆ ಸಂಪೂರ್ಣ ನಿರ್ನಾಮ ಮಾಡ್ತೀವಿ ಅಂತ ಒಂದು ಬೆದರಿಕೆಯನ್ನು ಕೂಡ ಅವರು ಹಾಕ್ತಾ ಇದ್ದಾರೆ. ಆದ್ರೆ ಈ ಬೆದರಿಕೆಗೆ ಹಮಾಸ್ ಅಂಜತ್ತಾ ಇಲ್ವಾ ಎಲ್ಲದಕ್ಕೂ ಸಮಯ ಹೇಳ್ಬೇಕು. ಯುದ್ಧ ಯಾವುದಕ್ಕೂ ಪರಿಹಾರ ಅಲ್ಲ. ಯುದ್ಧ ನಿಲ್ಲಬೇಕು. ಯುದ್ಧದಿಂದ ಅಂತಿಮವಾಗಿ ಯಾರು ಬಲಿಪಶುಗಳಾಗ್ತಾರೆ ಅಂತಂದ್ರೆ ಮಹಿಳೆಯರು, ಮಕ್ಕಳು, ವೃದ್ಧರು ಮತ್ತು ಸಾಮಾನ್ಯ ಜನ. ಇಲ್ಲೂ ಕೂಡ ಅದೇ ಆಗ್ತಾ ಇದೆ. ಮೊದಲಿಗೆ ಭಯೋತ್ಪಾದಕರು ಹಮಾಸ್ ಮೇಲೆ ದಾಳಿ ಅಂತ ಇಸ್ರೇಲ್ ಸಾಮಾನ್ಯ ನಾಗರಿಕರ ಮೇಲೂ ದಾಳಿ ಮಾಡಿದೆ. ಸಾವಿರಾರು ಮಕ್ಕಳು ಮರಣವನ್ನ ಹೊಂದಿದ್ದಾವೆ, ಆಸ್ಪತ್ರೆಗಳು ನಾಶ ಆಗಿದೆ, ಊಟ ಇಲ್ಲ, ಊಟ ಇಲ್ದೇನೆ ಎಷ್ಟೋ ಮಂದಿ ಸತ್ತು ಹೋಗಿದ್ದಾರೆ. ಅಂದ್ರೆ ಯುದ್ಧದ ಭೀಕರತೆ ತಂದೊಡ್ಡಬಹುದಾದಂತ ಪರಿಣಾಮಗಳಿದು. ಹಾಗಾಗಿ ಯಾವ ದೇಶಕ್ಕೂ ಯುದ್ಧ ಒಳ್ಳೇದಲ್ಲ. ಆದ್ರೆ ಈ ಕದನ ವಿರಾಮ ಏನಾಗತ್ತೆ, ಕದನ ವಿರಾಮವನ್ನ ಹಮಾಸ್ ಒಪ್ಕೊಳತ್ತಾ, ಈ ಇಪ್ಪತ್ತು ಅಂಶಗಳನ್ನ ಒಪ್ಕೊಳತ್ತಾ ಅನ್ನೋದ್ರ ಮೇಲೆ ಇವೆಲ್ಲವೂ ಕೂಡ ನಿಂತಿರತ್ತೆ. ಅವೆಲ್ಲದಕ್ಕೂ ಸ್ವಲ್ಪ ದಿನಗಳು ಕಾಯ್ಬೇಕಾಗತ್ತೆ. ಇವಿಷ್ಟು ಕೂಡ ಇವತ್ತಿನ ದಿನದ ಪ್ರಮುಖವಾದಂತ ಸಮಾಚಾರಗಳಾಗಿತ್ತು. ಅವೆಲ್ಲವನ್ನ ನಿಮ್ ಮುಂದೆ ಇಟ್ಟಿದ್ದೀವಿ. ಈ ತರದ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮ ಹಾಗೇನೆ ಎಲ್ಲ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳಿದ್ರೆ, ಸಲಹೆಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.